ಆರಾಮವಾಗಿ ಮಲಗಿಕೊಳ್ಳಿ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ. ಮೂಗಿನಿಂದ ಆಳವಾಗಿ ಉಸಿರೆಳೆಯಿರಿ. ಬಾಯಿಯಿಂದ ನಿಧಾನವಾಗಿ ಹೊರಬಿಡಿ. ಪ್ರತಿ ಉಸಿರಾಟದೊಂದಿಗೆ ಶಾಂತಿ ಹಾಗೂ ನೆಮ್ಮದಿ ನಿಮ್ಮ ದೇಹಕ್ಕೆ ಹರಡುತ್ತಿದೆ. ದೇಹದ ಪ್ರತಿ ಕಣಗಳು ನೆಮ್ಮದಿಯಲ್ಲಿ ತೇಲುತ್ತಿದೆ. ದೇಹ, ಮನಸ್ಸು, ಹೃದಯ ಎಲ್ಲವೂ ನಿಧಾನವಾಗಿ ಹಗುರವಾಗುತ್ತಿದೆ. ಮುಖ, ಕಣ್ಣುಗಳು, ತುಟಿಗಳು ಸಡಿಲವಾಗಲಿ. ಭುಜಗಳನ್ನು ನಿಧಾನಕ್ಕೆ ಕೆಳಕ್ಕೆ ಬಿಟ್ಟು ಬಿಡಿ. ಕೈಗಳು ಹಗುರವಾಗಲಿ. ಎದೆ, ಹೊಟ್ಟೆ, ಕಾಲುಗಳು ವಿಶ್ರಾಂತದಲ್ಲಿರಲಿ. ದೇಹ ಸಂಪೂರ್ಣವಾಗಿ ನೆಮ್ಮದಿಯಿಂದ ತುಂಬಿರಲಿ. ಹೃದಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಸ್ವಾಗತಿಸೋಣ. ತಲೆಯಲ್ಲಿ ನವಿಲುಗರಿ, ಮುಖದಲ್ಲಿ ಮಂದಸ್ಮಿತ, ಅವನ ಕೈಯಲ್ಲಿ ಮೃದುವಾದ ಕೊಳಲು, ಅವನ ಕಣ್ಣುಗಳಲ್ಲಿ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯ. ಕೃಷ್ಣನ ನೀಲಿ ತೇಜಸ್ಸು ಹೃದಯವನ್ನು ಮುಟ್ಟುತ್ತಿದೆ. ಅವನ ಅಪ್ಪುಗೆಯಲ್ಲಿದ್ದಂತೆ ಅನುಭವಿಸಿ. ಅವನ ಪ್ರೀತಿಯು ನಿಮ್ಮ ಹೃದಯದಲ್ಲಿ ಉಕ್ಕಿ ಹರಿಯುತ್ತಿದೆ.
ಯಾರಾದರೂ ನಿಮಗೆ ನೋವು ಕೊಟ್ಟಿದ್ದರೆ ಕೋಪ, ಬೇಸರ, ನೋವು ಅದನ್ನೆಲ್ಲ ಕೃಷ್ಣನ ಪಾದಾರವಿಂದದಲ್ಲಿ ಇಡೋಣ. ಮನಸ್ಸಿನಲ್ಲಿ ಹೇಳಿ, ಕೃಷ್ಣ, ನಾನು ಇನ್ನು ಈ ನೋವನ್ನು ಹೊರುವುದಿಲ್ಲ, ನೀನು ಇದನ್ನು ತೆಗೆದುಕೋ. ಕೃಷ್ಣನು ಆ ಭಾರವನ್ನೆಲ್ಲ ಸ್ವೀಕರಿಸಿ ನಿಮ್ಮ ಹೃದಯವನ್ನು ಹಗುರ ಮಾಡಿದ್ದಾನೆ. ಯಾರಾದರೂ ನೋಯಿಸಿದ್ದರೆ ಅವರನ್ನು ನೆನೆಸಿ. ಕೃಷ್ಣನು ನಿಮ್ಮ ನಡುವೆ ನಿಂತಿದ್ದಾನೆ. ಅವನ ಮಧುರ ವೇಣುವಿನ ಧ್ವನಿಯಲ್ಲಿ ಎಲ್ಲ ನೋವು ಕರಗುತ್ತಿರುವುದನ್ನು ಗಮನಿಸಿ. ಹೃದಯದಲ್ಲಿ ಹೇಳಿ, ಕೃಷ್ಣ, ನಾನು ಅವರನ್ನು ಕ್ಷಮಿಸಿದೆ, ನನ್ನ ಹೃದಯವನ್ನು ಹಗುರ ಮಾಡು, ನಿನ್ನ ಪ್ರೀತಿ ಎಲ್ಲರೊಳಗೆ ಹರಡಲಿ. ಈಗ ಸ್ವತಃ ಮಾಡಿದ ತಪ್ಪಿಗೆ ಕ್ಷಮೆ ಕೊಡುವ ಸಮಯ. ಕೃಷ್ಣನಿಗೆ ಹೇಳಿ, ಕೃಷ್ಣ, ನನ್ನ ತಪ್ಪುಗಳನ್ನು ನಾನು ಕ್ಷಮಿಸುತ್ತೇನೆ, ನೀನು ನನ್ನನ್ನು ನಿನ್ನ ಮಗುವೆಂದು ಪ್ರೀತಿಸು. ಕೃಷ್ಣನ ಮಂದಸ್ಮಿತ ಹಾಗೂ ಅಭಯ ಹಸ್ತದಲ್ಲಿ ನೆಮ್ಮದಿ ಹಾಗೂ ಶಾಂತಿಯನ್ನು ಕಾಣಿ. ಕೃಷ್ಣನ ಪ್ರೀತಿಯಲ್ಲೇ ವಿಶ್ರಾಂತಿ ಮಾಡಿ. ನೋಡಿ, ಹೃದಯವು ಶಾಂತವಾಗಿದೆ. ಕೃಷ್ಣನ ಸಾನ್ನಿಧ್ಯವು ಆವರಿಸಿದೆ. ನಿಧಾನವಾಗಿ ಮನಸ್ಸಿನಲ್ಲಿ ಹೇಳಿ, ಕೃಷ್ಣನು ನನ್ನೊಂದಿಗೆ ಇದ್ದಾನೆ, ನಾನು ಸುರಕ್ಷಿತ, ನಾನು ನೆಮ್ಮದಿಯಲ್ಲಿದ್ದೇನೆ. ಆಳವಾಗಿ ಮೂಗಿನಿಂದ ಉಸಿರೆಳೆಯಿರಿ. ನಿಧಾನವಾಗಿ ಬಾಯಿಯಿಂದ ಹೊರಬಿಡಿ. ನಿಧಾನವಾಗಿ ಕೈಕಾಲುಗಳನ್ನು ಚಲಾಯಿಸಿ.
ಕಣ್ಣುಗಳನ್ನು ತೆರೆದು ಕೃಷ್ಣನ ಪ್ರೀತಿಯ ನೆನಪಿನಲ್ಲಿ ದಿನವನ್ನು ಮುಂದುವರಿಸಿ. ರಾತ್ರಿಯಾಗಿದ್ದರೆ ನಿದ್ದೆಗೆ ಜಾರಿಬಿಡಿ. ಹರೇ ಕೃಷ್ಣ.